ಎರಡ್ ಸಾವಿರದ ಹದಿನಾರರಲ್ಲಿ ಭಾರತದಲ್ಲಿ ನೋಟು ಅಮಾನ್ಯೀಕರಣ ಘೋಷಣೆ ಮಾಡಲಾಗಿತ್ತು. ಹಿಂದಿದ್ದ ಐನೂರು ರೂಪಾಯಿ ಮತ್ತು ಒಂದು ಸಾವಿರ ರೂಪಾಯಿ ಮುಖಬೆಲೆ ನೋಟುಗಳನ್ನ ಹಿಂಪಡೆಯಲಾಗಿತ್ತು. ಇದರ ಬದಲಿಗೆ ಐನೂರು ರೂಪಾಯಿ ಹೊಸ ನೋಟು ಮತ್ತು ಎರಡು ಸಾವಿರ ರೂಪಾಯಿ ನೋಟುಗಳು ಚಲಾವಣೆಗೆ ಬಂದಿದ್ವು. ಇದರ ಜೊತೆಗೆ ಭಾರತದಲ್ಲಿ ಡಿಜಿಟಲ್ ಕ್ರಾಂತಿ ಶುರುವಾಗಿತ್ತು. ನೋಟು ಅಮಾನ್ಯೀಕರಣಕ್ಕಿಂತ ಮೊದಲಿನಿಂದಲೂ ಯುಪಿಐ ಪೇಮೆಂಟ್ ಅಸ್ತಿತ್ವದಲ್ಲಿತ್ತು. ಆದರೆ ಅದು ಅಷ್ಟು ಜನಪ್ರಿಯ ಆಗಿರಲಿಲ್ಲ. ನೋಟು ಅಮಾನ್ಯೀಕರಣದ ಬಳಿಕ ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ ಕ್ರಾಂತಿ ನಡೆದು ಹೋಗಿದೆ. ದೊಡ್ಡ ಮಾಲ್ಗಳಿಂದ ಹಿಡಿದು ಬೀದಿ ಬದಿ ತರಕಾರಿ ಮಾರೋರು ಕೂಡ ಈಗ ಯುಪಿಐ ಪೇಮೆಂಟ್ ಪದ್ಧತಿಯನ್ನ ಅಳವಡಿಸಿಕೊಂಡಿದ್ದಾರೆ. ಸ್ಕ್ಯಾನ್ ಅಂಡ್ ಪೇ ಈಗ ಭಾರತದಲ್ಲಿ ಭಾರಿ ಫೇಮಸ್ ಆಗಿದೆ. ನಿಮ್ಮ ಬಳಿ ಒಂದೇ ಒಂದು ಯುಪಿಐ ಆಪ್ ಇಲ್ಲ ಅಂದ್ರೆ ಜನ ನೋಡೋ ರೀತಿಯೇ ವಿಚಿತ್ರವಾಗಿರುತ್ತೆ. ಅಷ್ಟರ ಮಟ್ಟಿಗೆ ಯುಪಿಐ ಕ್ರಾಂತಿ ಆಗಿದೆ. ಇಷ್ಟಾದ್ರೂ ಕೆಲವರು ಇಂದಿಗೂ ಹಣದ ವಹಿವಾಟು ನಡೆಸೋಕೆ ಬ್ಯಾಂಕ್ಗಳು, ಎಟಿಎಂಗಳನ್ನ ನಂಬಿದ್ದಾರೆ. ಅವರಿಗೆ ಆರ್ಬಿಐ ಶಾಕಿಂಗ್ ನ್ಯೂಸ್ ನೀಡಿದೆ. ಹಿರಿಯ ನಾಗರಿಕರು ಯುಪಿಐ ಬಳಕೆ ಬಗ್ಗೆ ಗೊತ್ತಿಲ್ಲದೆ ಇರೋರು ಈಗಲೂ ಬ್ಯಾಂಕ್ ಮತ್ತು ಎಟಿಎಂಗಳನ್ನ ನಂಬಿಕೊಂಡಿದ್ದಾರೆ. ಬ್ಯಾಂಕುಗಳಿಗಿಂತ ಎಟಿಎಂಗಳೇ ಇವರಿಗೆ ಆಧಾರವಾಗಿವೆ. ಹೆಚ್ಚಾಗಿ atm ಬಳಕೆ ಮಾಡೋರಿಗೆ ಆರ್ಬಿಐ ಶಾಕ್ ಕೊಟ್ಟಿದೆ. ಈ ಹಿಂದಿನಿಂದಲೂ ಬ್ಯಾಂಕುಗಳು atm ಬಳಕೆದಾರ ಶುಲ್ಕ ಹೆಚ್ಚಿಸುವಂತೆ ಆರ್ಬಿಐ ಮತ್ತು National Payments Corporation of India ಮೇಲೆ ಒತ್ತಡ ಹೇರ್ತಾ ಇದ್ವು. ಆದ್ರೆ ಆರ್ಬಿಐ ಮತ್ತು ಎನ್ಸಿಪಿಐ ಇದಕ್ಕೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ದಿನದಿಂದ ದಿನಕ್ಕೆ atm ನಿರ್ವಹಣೆ ಹೊರೆ ಹೆಚ್ಚುತ್ತಾ ಇದೆ. ಹೀಗಾಗಿ ದಯವಿಟ್ಟು ಶುಲ್ಕ ಹೆಚ್ಚಿಸಿ ಅಂತ ಬ್ಯಾಂಕುಗಳು ಕೇಳ್ಕೊಂಡಿದ್ವು. ಇದಕ್ಕೆ ಈಗ ಒಪ್ಪಿಗೆ ಸಿಕ್ಕಿದೆ. ಮೇ ಒಂದರಿಂದ atm ಬಳಕೆ ಶುಲ್ಕ ಹೆಚ್ಚಳವಾಗಲಿದೆ. ದೆಹಲಿ, ಮುಂಬೈ, ಕೋಲ್ಕತ್ತಾ, ಚೆನ್ನೈ, ಬೆಂಗಳೂರು ಮತ್ತು ಹೈದರಾಬಾದ್ ಅನ್ನ ಮೆಟ್ರೋ ಸಿಟಿಗಳು ಅಂತ ಪರಿಗಣಿಸಲಾಗಿದೆ. ಈ ನಗರಗಳಲ್ಲಿ ತಮ್ಮದೇ ಬ್ಯಾಂಕ್ಗಳ ಎಟಿಎಂಗಳಲ್ಲಿ ತಿಂಗಳಲ್ಲಿ ಐದು ಬಾರಿ ಉಚಿತವಾಗಿ ವಹಿವಾಟು ನಡೆಸಬಹುದು. ಇತರ ಬ್ಯಾಂಕುಗಳ ಎಟಿಎಂಗಳಲ್ಲಿ ಮೂರು ಬಾರಿ ಉಚಿತವಾಗಿ ವಹಿವಾಟು ನಡೆಸಬಹುದು. ಹೆಚ್ಚುವರಿಯಾಗಿ ನಡೆಸೋ ವಹಿವಾಟಿಗೆ ಪ್ರಸ್ತುತ ಹದಿನೇಳು ರೂಪಾಯಿ ಶುಲ್ಕ ವಿಧಿಸಲಾಗ್ತಾ ಇತ್ತು. ಈಗ ಅದು ಹತ್ತೊಂಬತ್ತು ರೂಪಾಯಿಗೆ ಏರಿಕೆಯಾಗಲಿದೆ. ಮೆಟ್ರೋ ನಗರಗಳನ್ನ ಹೊರತುಪಡಿಸಿ ಇತರ ನಗರಗಳಲ್ಲಿ ಖಾತೆ ಹೊಂದಿರೋ ಗ್ರಾಹಕರು ತಮ್ಮದೇ ಬ್ಯಾಂಕಿನ atm ಮತ್ತು ಇತರ ಬ್ಯಾಂಕ್ಗಳ ಎಟಿಎಂಗಳಲ್ಲಿ ತಿಂಗಳಿಗೆ ತಲಾ ಐದು ಬಾರಿ ಉಚಿತವಾಗಿ ವಹಿವಾಟು ನಡೆಸಬಹುದು. ಹೆಚ್ಚುವರಿ ವಹಿವಾಟು ನಡೆಸಿದಲ್ಲಿ ಪ್ರತಿ ವಹಿವಾಟಿಗೆ ಹತ್ತೊಂಬತ್ತು ರೂಪಾಯಿ ಹೆಚ್ಚುವರಿ ಶುಲ್ಕ ಪಾವತಿಸಬೇಕು. ಹಣಕಾಸು ಸಂಬಂಧಿತ ವಹಿವಾಟು ಅಂದ್ರೆ ನಗದು ಹಿಂಪಡೆಯೋದಕ್ಕೆ atm ಬಳಸಿದಲ್ಲಿ ಹತ್ತೊಂಬತ್ತು ರೂಪಾಯಿ. ಖಾತೆ ಸಂಬಂಧಿತ ವಹಿವಾಟು ಅಂದ್ರೆ ಖಾತೆಯಲ್ಲಿ ಉಳಿದಿರೋ ಹಣದ ಮಾಹಿತಿ, ಪಿನ್ ಚೇಂಜ್, ಮಿನಿ ಸ್ಟೇಟ್ಮೆಂಟ್ ಇತರ ಮಾಹಿತಿ ಪಡೆಯೋಕೆ ಪ್ರತಿ ವಹಿವಾಟಿಗೆ ಏಳು ರೂಪಾಯಿ ಶುಲ್ಕ ಪಾವತಿಸಬೇಕಿದೆ.
ಆರ್ಬಿಐ ನೀಡಿರೋ ಮಾಹಿತಿಯಂತೆ ಭಾರತದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ವೇಳೆಗೆ ಸುಮಾರು ಎರಡು ಲಕ್ಷ ಹದಿನಾರು ಸಾವಿರದ ಏಳ್ನೂರ ಆರು ಎಟಿಎಂಗಳು ಕಾರ್ಯನಿರ್ವಹಿಸುತ್ತಿವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಳೆದ ಬಾರಿ atm ಬಳಕೆದಾರರ ಶುಲ್ಕ ಹೆಚ್ಚಿಸಲಾಗಿತ್ತು. ಹದಿನೈದು ರೂಪಾಯಿ ಇದ್ದ ಶುಲ್ಕ ಹದಿನೇಳು ರೂಪಾಯಿಗೆ ಹೆಚ್ಚಿಸಲಾಗಿತ್ತು. ಭಾರತದಲ್ಲಿ ನಗದು ರಹಿತ ವಹಿವಾಟು ಹೆಚ್ಚಳವಾದ ಬಳಿಕ ಎಟಿಎಂಗಳ ಬಳಕೆಯಲ್ಲಿ ಭಾರಿ ಇಳಿಕೆ ಕಂಡು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿ ವೇಳೆಗೆ ಭಾರತದಲ್ಲಿ ಎಟಿಎಂಗಳ ಮೂಲಕ ಸುಮಾರು ಐವತ್ತೇಳು ಕೋಟಿ ವಹಿವಾಟುಗಳು ನಡೆದಿದ್ವು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ವೇಳೆಗೆ ಭಾರತದಲ್ಲಿ atm ವಹಿವಾಟುಗಳ ಸಂಖ್ಯೆ ಐವತ್ತೆರಡು ಕೋಟಿ ಎಪ್ಪತ್ತೆರಡು ಲಕ್ಷಕ್ಕೆ ಕುಸಿದಿತ್ತು. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ atm ವಹಿವಾಟಿನಲ್ಲಿ ಇನ್ನೂ ಕುಸಿತ ಕಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಭಾರತದಲ್ಲಿ ನಲವತ್ತೆಂಟು ಕೋಟಿ ಎಂಬತ್ಮೂರು ಲಕ್ಷ ವಹಿವಾಟುಗಳು ಎಟಿಎಂಗಳ ಮೂಲಕ ನಡೆದಿದೆ ಅಂತ ಆರ್ಬಿಐ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಭಾರತದಲ್ಲಿ ತಿಂಗಳಿಗೆ ಸರಾಸರಿ ಒಂದು ಕೋಟಿ ನಲವತ್ಮೂರು ಲಕ್ಷ ರೂಪಾಯಿ ನಗದನ್ನ ಎಟಿಎಂಗಳ ಮೂಲಕ ಹಿಂತೆಗೆದಿದ್ದಾರೆ. ನಗದು ಹಿಂತೆಗೆತದಲ್ಲಿ ಹಿಂದಿನ ವರ್ಷಕ್ಕಿಂತ ಶೇಕಡ ಐದು ಪಾಯಿಂಟ್ ಐದು ಒಂದರಷ್ಟು ಹೆಚ್ಚಳ ಕಂಡಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಭಾರತದಲ್ಲಿ ಕ್ಯಾಶ್ಲೆಸ್ ಎಕಾನಮಿ ವೇಗವಾಗಿ ಅಭಿವೃದ್ಧಿ ಹೊಂದ್ತಾ ಇದೆ. ಇಷ್ಟಾದ್ರೂ ಭಾರತದಲ್ಲಿ atm ಬಳಕೆ ಕಡಿಮೆ ಏನೂ ಆಗಿಲ್ಲ. ಇಂಥ ಸನ್ನಿವೇಶದಲ್ಲಿ atm ಬಳಕೆದಾರರ ಶುಲ್ಕವನ್ನ ಹೆಚ್ಚಿಸೋ ಮೂಲಕ ಎಟಿಎಂಗಳನ್ನೇ ನಂಬಿಕೊಂಡಿರೋ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳ್ತಾ ಇರೋದು ವಿಪರ್ಯಾಸವೇ ಸರಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.